ಓಂ ಸದಾಶಿವಾಯ ನಮಃ. ನಮ್ಮ ಗ್ರಾಮದ ಸದಾಶಿವ ದೇವರು. Welcome to my YouTube channel. ನಮಸ್ಕಾರ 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 ಎಲ್ಲರೂ ಕೂಡ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಕೆಲವು ಸಲ ಕೆಲವೊಂದು ವಿಡಿಯೋಗಳನ್ನು ಮಾಡ್ತಾಯಿದ್ದೆ ಸಣ್ಣ ಪುಟ್ಟ. ಇವತ್ತು ನಾನು ನಮ್ಮ ಗ್ರಾಮದ ಅಂದರೆ ಸುಳ್ಯ ತಾಲೂಕು ಅಲೇಟಿ ಗ್ರಾಮದ ಶ್ರೀ ಸದಾಶಿವ ದೇವರ ಪುಣ್ಯಸ್ಥಾನಕ್ಕೆ ನಾನು ಹೋಗ್ತಾಯಿದ್ದೀನಿ. ಇದು ಅಲೇಟಿಯಲ್ಲಿ ಹತ್ತು ಸಾವಿರ ಹನ್ನೊಂದು ಸಾವಿರಕ್ಕಿಂತ ಮೇಲ್ಪಟ್ಟು ಜನಸಂಖ್ಯೆ ಇದ್ದು, ಈ ಒಂದು ಗ್ರಾಮದಲ್ಲಿ ಸದಾಶಿವ ದೇವರನ್ನು ಪೂಜೆಯನ್ನು ಮಾಡಲಾಗುತ್ತದೆ. ಹಲವಾರು ವರ್ಷಗಳ ಹಿಂದೆ ಸಣ್ಣ ಗುಡಿಯಾಗಿದ್ದ ಈ ದೇವಸ್ಥಾನ ಇವತ್ತು ದೊಡ್ಡದಾಗಿ ಊರ ದಾನಿಗಳಿಂದ ನಿರ್ಮಾಣಪಟ್ಟು ನೋಡಿ, ಇದು ದೇವಸ್ಥಾನದ ಪ್ರವೇಶ ದ್ವಾರ. ಮೊದಲಿಗೆ ನಾವು ಬಂದಾಗ ಈ ಭಾಗದಲ್ಲಿ ಬರಬೇಕು. ಸುಳ್ಯದಿಂದ ನಾರ್ಕೋಡಾಗಿ ಅಲೇಟಿಯಾಗಿ ಬಡ್ಡಡ್ಕ ಹೋಗುವಂಥ ರಸ್ತೆಯಲ್ಲಿ ಅಲೇಟಿಯಲ್ಲಿ ಸದಾಶಿವ ದೇವಸ್ಥಾನ ಇದೆ. ನೋಡಿ, ಇದು ದೇವರ ಮೂರ್ತಿ ಕಾಣ್ತಾ ಇದೆ. ಜೀರ್ಣೋದ್ಧಾರವಾಗಿ ಜೀರ್ಣೋದ್ಧಾರಗೊಂಡಿದೆ. ಸುಂದರವಾಗಿ ಸುತ್ತಮುತ್ತ ದೇವಸ್ಥಾನದ ಸುತ್ತಮುತ್ತ ಕೂಡ ಹಸಿರು ಮರಗಳು, ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ಆ ಕಡೆ ನಿಂತು ನೋಡಿದರೆ ಎಲ್ಲವೂ ಕೂಡ ಸುತ್ತಮುತ್ತ ವ್ಯೂ ಪಾಯಿಂಟ್ಸನ್ನು ನಾವು ಗಮನಿಸ್ಬೋದು. ಈ ಭಾಗಕ್ಕೆ ಬಂದಾಗ ಒಂದು ರೀತಿಯ ದೈವ ದೇವನೀಯವಾದಂತಹ ಅಚ್ಚರಿಗಳು ನಡೀತದೆ. ಇಲ್ಲಿ ಭಜನೆ ಕೂಡ ನಡೀತದೆ. ಶಿವರಾತ್ರಿಯಲ್ಲೇ ಏಕಹ ಭಜನೆಯನ್ನು ಕೂಡ ಮಾಡ್ತಾರೆ. ಬ ಅಂದರೆ ಭಜಿಸುವುದು, ಜ ಅಂದರೆ ಜಪಿಸುವುದು, ನೆ ಅಂದರೆ ನೆನೆಯುವುದು. ಇದು ಮೂರು ಸೇರಿದಾಗ ಮಾತ್ರ ಭಜನೆ ಸಂಪನ್ನಗೊಳ್ಳುತ್ತೆ ಗೊಳ್ಳುತ್ತದೆ. ಊರಲ್ಲಿ ಅನೇಕ ಭಜನಾ ಮಂದಿರಗಳಿದ್ದು ಅವುಗಳಲ್ಲಿ ಕೆಲವು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಈ ಊರಲ್ಲಿ ಹೆಚ್ಚಿನವರು ಹೆಚ್ಚಿನ ಯುವಕ ಮಂಡಲಗಳು, ಯುವತಿ ಮಂಡಲಗಳು ಭಜನೆಯನ್ನು ಈಗ ಪ್ರಾರಂಭ ಮಾಡಿ ಸಣ್ಣ ಸಣ್ಣ ಯುವಕರಿಗೆ ಯುವತಿಯರಿಗೆ ತರಬೇತಿಯನ್ನು ನೀಡಿ ಮುಂದಿನ ಯುವ ಪೀಳಿಗೆಯನ್ನು ಬೆಳೆಸುವಲ್ಲಿ ಉತ್ತಮವಾದಂಥ ಕಾರ್ಯ ಮಾಡ್ತಾರೆ. ಈ ದೇವಸ್ಥಾನ ಊರಲ್ಲಿ ಒಂದು ದೇವಸ್ಥಾನ ಇರೋ ಕಾರಣ ಎಲ್ಲರೂ ಕೂಡ ಹಬ್ಬ ಮತ್ತು ಹರಿದಿನಗಳಲ್ಲಿ ಆ ದೇವಸ್ಥಾನ ಭೇಟಿ ಮಾಡಿ ಶ್ರೀ ಸದಾಶಿವ ಬರ್ತಾರೆ. Welcome. Subscribe ಮಾಡಿ, ಲೈಕ್ ಮಾಡಿ.